Hi, hello, welcome back to my YouTube channel. ನನ್ನ ಮಗಳು ಇವಾಗ ಜಸ್ಟ್ ಎದ್ಲು. ನಾನು ಸ್ನಾನ ಮಾಡಿ ಮನೆ ಒರೆಸಿ ಬಟ್ಟೆ ಎಲ್ಲನೂ ವಾಶ್ ಮಾಡಿಬಿಟ್ಟು, ಇವತ್ತು ಶುಕ್ರವಾರ ಪೂಜೆ ಮಾಡಬೇಕಿತ್ತು. ಇವತ್ತು ಬೆಳಗ್ಗೆನೇ ಪೂಜೆ ಆಗಿಲ್ಲ, ಯಾಕಂದರೆ ನಾನು ಪೂಜೆ ಮಾಡೋ ಹಾಗಿಲ್ಲ. ಸೊ ಹಂಗಾಗಿ ನನ್ನ ಹಸ್ಬೆಂಡ್ ಸಂಜೆ ಮಾಡ್ತೀನಿ ಅಂದರು. ಸೊ ಅದಕ್ಕೆ ನಿನ್ನೆ ಏನೂ ಕ್ಲೀನ್ ಮಾಡಿರಲಿಲ್ಲ. ಅದಕ್ಕೆ ಸ್ನಾನ ಮಾಡಿಕೊಂಡು ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕಿಚನೆಲ್ಲ ಆಲ್ಮೋಸ್ಟ್ ಕ್ಲೀನ್ ಆಯಿತು. ಪಾತ್ರೆ ಒಂದು ತೊಳಿಬೇಕಿತ್ತು, ಅಷ್ಟರಲ್ಲಿ ಇವಳು ಎದ್ಬಿಟ್ಲು. ಇವಾಗ ಪಾತ್ರೆ ತೊಳೆದು ಬಟ್ಟೆ ಮಾಡಿಸಿದ್ರೆ ಕಂಪ್ಲೀಟ್ಲಿ ನನ್ನ ಕೆಲಸ ಮುಗ್ದಂಗೆ, ನಾನು ಸ್ವಲ್ಪ ರೆಸ್ಟ್ ಮಾಡ್ಬೋದು. ಬನ್ನಿ, ಪಾತ್ರೆ ತೊಳೆಯೋಕೆ ಹೋಗೋಣ ಇವಾಗ. ಎಲ್ಲ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಾಕ್ತೆ. ಸ್ವಲ್ಪ ಪಾತ್ರೆ ತೊಳೆದ್ಬಿಟ್ರೆ ಕೆಲಸ ಮುಗಿಯುತ್ತೆ. ಅಷ್ಟರಲ್ಲಿ ಉಳಿದ್ಲು ಅಂತ ಹಾಗೆ ಬಿಟ್ಟಿದ್ದೀನಿ ಗೈಸ್.
ಪಾತ್ರೆ ಎಲ್ಲನೂ ತೊಳ್ಕೊಂಡು ನನ್ನ ಮಗಳಿಗೆ ಬಾದಾಮಿ ತಿನ್ಸೋಣ ಅಂತ ಬಾದಾಮಿನ ಬಿಡಿಸಿ ತುರಿದು ಸ್ಮ್ಯಾಶ್ ಮಾಡಿ ಅವಳಿಗೆ ನಾನು ಬಾದಾಮಿನ ತಿನ್ನಿಸ್ದೆ. ಹಾಗೆ ಸ್ವಲ್ಪ ಬಟ್ಟೆಗಳಿತ್ತು ಅಂತ ಅದನ್ನೆಲ್ಲನೂ ಮಡಿಸಿಟ್ಕೊಂಡೆ. ಆದರೆ ನನ್ನ ಮಗಳು ಮಡಿಸಿಡ್ದಂಗೆ ಮಡಿಸಿಡ್ದಂಗೆ ಎಲ್ಲನೂ ಕಿತ್ತಾಕ್ತಾಯಿತ್ತು. ಆದರೂ ಹೆಂಗೋ ಮಡಿಸಿಟ್ಟು ಎಲ್ಲನೂ ಎತ್ತಿಟ್ಕೊಂಡೆ.
ಗೈಸ್, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಸಿಗ್ತೀನಿ. ತಿನ್ನೋಕ್ಕೆ ಅಂತ ಮಿಕ್ಸ್ಚರ್ ಮತ್ತು ಚಕ್ಲಿನ ತೊಗೊಂಡು ಬಂದಿದ್ದೀನಿ. ಅದನ್ನು ಕೊಡು ಅಂತ ಏನು ನೋಡಿ ಗೈಸ್, ಹೆಂಗೆ ಕೈ ಹಾಕ್ತಾಳೆ ನೋಡಿ. ನನಗಿಂತ ಫಸ್ಟ್ ಅವಳಿಗೆ ಕೈ ಹಾಕ್ತಾಳೆ. ಕೊಡಲ್ಲ, ಕೊಡಲ್ಲ ನಾನು. ಚಿನಿಮಾ ಪುಟ್ಟು, ಕೊಡಲ್ಲ, ಕೊಡಲ್ಲ. ಅವಳ ಮೂತಿ ರಿಯಾಕ್ಷನ್ ನೋಡಿ. ಕೊಡಲ್ಲ ನಾನು, ಕೊಡಲ್ಲ ಅಮ್ಮ, ಕೊಡಲ್ಲ. ನೋಡಿ ಗೈಸ್, ನನ್ನ ಮಗಳದು ಆ ಕಡೆ ಈ ಕಡೆ ಕೆನ್ನೆ, ಗಾಳಿ ಅಲ್ವಾ, ಹೊಡೆದ್ಬಿಟ್ಟಿದೆ ಅವಳಿಗೆ ಆ ಕಡೆ ಈ ಕಡೆ ಕೆನ್ನೆ. ನೋಡಿ ಗೈಸ್, ಅವಳಿಗೆ ಅಲ್ಲಿ ಹಾಕ್ಕೊಟ್ಟಿದ್ದೀನಿ. ಅದನ್ನು ತಿನ್ನೆ ಅಂದರೆ ನನ್ನ ಬಟ್ಲಿಗೆ ಕೈ ಹಾಕ್ತಾಳೆ. Thank you. ಬೇಡ, ಅಲ್ಲಿ ತಿನ್ನು ಸಾಕಿನ.
ಅವಳಿಗೆ ಊಟ ಎಲ್ಲ ಮಾಡಿಸಿ ಮಲಗ್ಸೋಕ್ಕೆ ತುಂಬ ಟ್ರೈ ಮಾಡಿದೆ ಮಧ್ಯಾಹ್ನ. ಆದರೆ ಅವಳು ಮಲ್ಕೊಳ್ಳೇ ಇಲ್ಲ, ಮಲ್ಕೊಂಡಿದ್ದೆ. ಸಂಜೆ ಆಗಿತ್ತು, 5:30ಗೆ ಮಲ್ಕೊಂಡು 6 ಗಂಟೆಗೇನೋ ಎದ್ಲು. ಎದ್ದಾದಮೇಲೆ ಅಳ್ತಿದ್ಲಲ್ಲ ಅಂತ ಸ್ವಲ್ಪ ಹೊತ್ತು ಆಚೆ ಕಡೆ ಕರ್ಕೊಂಡು ಬಂದೆ. ಇವಾಗ ನೋಡಿ ಅವಳಿಗೆ ಎಷ್ಟು ಫನ್ನಿಯಾಗಿ ಶರ್ಟೆಲ್ಲನೂ ಹಾಕಿದ್ದೀನಿ, ಅವ್ರ ಅಪ್ಪನ ಶರ್ಟ್ ಹಾಕಿದ್ದೀನಿ. ಎಷ್ಟು ಚೆಂದ ಕಾಣಿಸಿದಳೆಲ್ಲ ಕ್ಯೂಟ್ ಕ್ಯೂಟಾಗಿ. ಅದು ನೋಡಿ ನಗು ಬರ್ತಾಯಿತ್ತು ನನಗೆ. ನನ್ನ ಮಗಳಿಗೆ ರಾಗಿ ಸರಿ ಮಾಡಿ ತಿನ್ನಿಸಿ ನಾವು ರಾತ್ರಿ ಊಟಕ್ಕೆ ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ಕೊಳ್ಳೋಣ ಅಂತ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀವಿ. ಹಾಗೆ ಇಲ್ಲೊಂದು ಸೈಡ್ ಒಗ್ಗರಣೆ ಹಾಕೋತಾ ಇದ್ದೀನಿ, ಹಾಗೆ ಒಂದು ಸೈಡ್ ಚಪಾತಿ ಹಿಟ್ಟನ್ನ ಕೂಡ ಕಲಸಿಟ್ಟು ಇಟ್ಟಿದ್ದೀನಿ. ಒಂದು ಟಿಪ್ ಹೇಳ್ತೀನಿ ಕೇಳಿ. ನಾವು ಬೆಂಡೆಕಾಯಿ ಪಲ್ಯ ಮಾಡಬೇಕಾದ್ರೆ ಗೊಣ್ಣೆ ಗೊಣ್ಣೆ ಬರುತ್ತೆ, ಅದು ಬೇಗ ಬಿಡಬೇಕು ಅಂದರೆ ಒಂದು ನಿಂಬೆಹಣ್ಣೆ ಹಿಂಡಿ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಬೇಗನೆ ಬಿಟ್ಕೊಳ್ಳುತ್ತೆ. ಹಾಗೆ ಒಂದು ಸೈಡ್ ಚಪಾತಿನ ಹರ್ಕೊಂಡು ಬೇಯಿಸ್ಕೊಂಡೆ. ಎಸ್ ಗೈಸ್, ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್.